ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜನವರಿ 27. ಮೈಸೂರಿನ ಮಹಾರಾಜ ಕಾಲೇಜಿನ ಆವರಣದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ನೌಕರರ ಸಹಕಾರಿ ಪತ್ತಿನ ಸಂಘದ 2024-2029ನೇ ಸಾಲಿನ ಆಡಳಿತ ಮಂಡಳಿಯ ಚುನಾವಣೆಯು ಬಹಳ ಯಶಸ್ವಿಯಾಗಿ ನಡೆಯಿತು. ಬೆಳಿಗ್ಗೆ 9ರಿಂದ ಸಂಜೆ 4ರವರೆಗೆ ಆಡಳಿತ ಮಂಡಳಿಯ ಚುನಾವಣೆಯು ಅತ್ಯಂತ ಶಾಂತಿಯುತವಾಗಿ ನಡೆದಿದ್ದು, ಅಭ್ಯರ್ಥಿಗಳು ತಮಗೆ ಮತ ನೀಡುವಂತೆ ಸದಸ್ಯರಲ್ಲಿ ಮನವೊಲಿಸುತ್ತಿರುವುದು ಕಂಡುಬಂತು. ಇದೇ ವೇಳೆ ಮತದಾನ ಮಾಡಲು ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಲೋಕನಾಥ್ ರವರು ಸಹ ಬಂದು ಮತದಾನ ಮಾಡಿದರು. ಚುನಾವಣೆ ಸ್ಥಳದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು, ಯಾವುದೇ ಗೊಂದಲಗಳು ಸೃಷ್ಟಿಯಾಗದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು.
ಮೈಸೂರು ವಿಶ್ವವಿದ್ಯಾನಿಲಯ ನೌಕರರ ಸಹಕಾರಿ ಪತ್ತಿನ ಸಂಘ ನಿಯಮಿತ ಅದರ ಚುನಾವಣೆ 2024ರಿಂದ 29ನೇ ಸಾಲಿನ ಅವಧಿಗೆ ಚುನಾವಣೆ ನಡೀತಾ ಇದೆ. ನಾನು ಒಬ್ಬ ಕ್ಲಾಸ್ 4 ಬಂದು ಇವತ್ತು ಸೂಪರ್ಡೆಂಟ್ ಆಗಿದ್ದೀನಿ. ಇದರಲ್ಲಿ ನಾನು ಆ 32 ವರ್ಷ ಅವಧಿಲಿ ನಾನು 32 ವರ್ಷ ನಾನು ಈ ಸಂಘಕ್ಕೆ ಸೇವೆ ಸಲ್ಲಿಸಿ ಈಗ ನಾನು ವಯೋನಿವೃತ್ತಿನ ಜುಲೈಲಿ ನಾನು ನಿವೃತ್ತಿ ಹೊಂದ್ತಾ ಇದ್ದೀನಿ. ಆದ ಕಾರಣ ನಾನೇ ಆದಂಥ ಹೊಸ ಟೀಮ್ನ ನಾನು ಕಟ್ಟಿದ್ದೀನಿ. ಈಗ ನನ್ನಂತರ ಬೆಳೆದಿರೋಂಥ ಟೀಮ್ ಅವರೆಲ್ಲ ನನಗೆ ವಿರುದ್ಧವಾಗಿ ಹೋಗಿ ಅವರು ಒಂದು ಟೀಮ್ನ ಕಟ್ಟಿ ಅವರು ಹಳೆ ಟೀಮ್ ಅಂತ ಇದು ಮಾಡ್ತಾ ಇದ್ದಾರೆ. ಆದರೆ ನಾನು ಎಲ್ಲರನ್ನೂ ಬೆಳೆಸಿರೋನೇ ನಾನು ಹೊಸ ಟೀಮು. ಈ ಹೊಸ ಟೀಮ್ಗೆ ತಮ್ಮೆಲ್ಲರ ಆಶೀರ್ವಾದ ಬೇಕು. ನಾನು ಇನ್ನೂ ಒಳ್ಳೊಳ್ಳೆ ಹೆಚ್ಚಿನ ಕೆಲಸಗಳನ್ನ ಮಾಡಿದ್ದೀನಿ. ಈಗ ನಾನು ಏನು ಕೆಲಸ ಮಾಡಿದ್ದೀನಿ, ಆನ್ಲೈನ್ ಪೇಮೆಂಟ್ ಮಾಡಿಸಿದ್ದೀನಿ, ಎಲ್ಲ ಮಾಡಿದ್ದೀನಿ. ಇನ್ನು ಮುಂದಕ್ಕೆ ಒಳ್ಳೊಳ್ಳೆ ಯೋಜನೆಗಳನ್ನ ಹಾಕೊಂಡು ನಾನು ತಮ್ಮಗಳಿಗೆ ಸೇವೆ ಸಲ್ಲಿಸ್ತೀನಿ ಅಂತ ಹೇಳ್ತಾ ದಯವಿಟ್ಟು ಎಲ್ಲ ಸದಸ್ಯರಿಗೆ ಮತ್ತೊಮ್ಮೆ ಎಲ್ಲರಿಗೂ ವಂದನೆಗಳೊಂದಿಗೆ ಸಲ್ಲಿಸ್ತಾ ನಮ್ಮ ಹೊಸ ಟೀಮ್ಗೆ ಮತ ಚಲಾಯಿಸಬೇಕು ಅಂತ ತಮ್ಮಲ್ಲಿ ಕಳಕಳಿ ಮನವಿ ಸರ್.
ಎಷ್ಟು ಜನ ಸದಸ್ಯರು?
13 ಸದಸ್ಯರಿದ್ದಾರೆ. ಅದರಲ್ಲಿ ನಂಬರ್ 1 ಅಭಿಷೇಕ್ MS candle, 3 Cheluvesha N aeroplane, 6 Naveen Kumar N gas cylinder, 12 Madhu P ಶಂಕ, 13 ಮಧುಸೂದನ್ N hat, 16 Mahesh M ದ್ರಾಕ್ಷಿ ಗೊಂಚಲು, 17 ಮೀನಾ TL carrot, 21 Manjula N harmonium, 23 Yogisha ಕುರ್ಚಿ, 24 Yogisha S bulb, 27 Ramegowda CC diesel pump, 29 Vinod S camera, 30 Vivek MR ಗೋಪುರ. ದಯವಿಟ್ಟು ಈ ನಮ್ಮ 13 ಜನ ತಂಡದ ಸದಸ್ಯಕ್ಕೆ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸುವ ಎಲ್ಲಾ ಅಭ್ಯರ್ಥಿಗಳಿಗೆ ಮತ ಚಲಾಯಿಸಬೇಕು ಅಂತ ತಮ್ಮಲ್ಲಿ ವಿನಯಪೂರ್ವಕವಾಗಿ ವಿನಂತಿಸುತ್ತೇನೆ.
ಈ ಸಂಘದಲ್ಲಿ ಎಷ್ಟು ಸದಸ್ಯರಿದ್ದಾರೆ ಒಟ್ಟು?
ಒಟ್ಟು 493 ಜನ ಇದ್ದಾರೆ. 493 ಜನ ಇವತ್ತಿನ ದಿನ ಸ್ಟಿಲ್ ಮತದಾರ ಇದೆ. ಅದರಲ್ಲಿ 140 ಜನ ಡಿಫಾಲ್ಟರ್. ಅಂದ್ರೆ ಇದು ಪಾಪ ಅವರು ಇದಕ್ಕೆ ಸಮಯ ಸಾಲದೇನೆ ಏನೋ ಜನರಲ್ ಬಾಡಿಗೆ ಅಟೆಂಡ್ ಆಗದೆ ಇರೋದ್ರಿಂದ ಎರಡು ಅಟೆಂಡ್ ಜನರಲ್ ಬಾಡಿಗೆ ಅಟೆಂಡ್ ಆಗದಿದ್ರಿಂದ ಅವ್ರಿಗೆ ಇದರಿಂದ ಯಾವುದೇ ಚುನಾಯಿತ ಇದರಿಂದ ಅವರಿಗೆ ಸಿಕ್ಕಿಲ್ಲ, ಕೈ ಬಿಟ್ಟು ಬಿಡಲಾಗಿದೆ. ಇನ್ನು 493 ಜನ ಅರ್ಹರಿದ್ದಾರೆ. ಆ ಅರ್ಹರಿಗೆ ನಾವು ಮತನ ಚಲಾಯಿಸೋಕೆ ಈಗ ಚುನಾವಣೆ ಅಧಿಕಾರಿಗಳು ಚುನಾವಣೆ ನಡೆಸ್ತಾ ಇದ್ದಾರೆ. ಚುನಾವಣೆ ನಡೀತಾರೆ ಅಂತ ಆಫೀಸರ್ ಬಂದಿದ್ದೇನೆ, ಕೋಆಪರೇಟಿವ್ ರಿಜಿಸ್ಟರ್ ಇಂದ ಜಯಲಕ್ಷ್ಮಿನವರು ಬಂದಿದ್ದಾರೆ. ಅವರು ಸುಲಲಿತವಾಗಿ ನಡೆಸ್ತಾ ಇದ್ದಾರೆ ಅಂತ ಇಲ್ಲಿ ತನಕ ನಡೆಸಿದ್ದಾರೆ. ಈಗ ಟೈಮ್ ಎಷ್ಟು? 12 ಗಂಟೆ ತನಕ ಚುನಾವಣೆನ ಚೆನ್ನಾಗಿ ನಡೆಸಿದ್ದಾರೆ.
ಫಲಿತಾಂಶ ಇವತ್ತಿರೋದು?
ಫಲಿತಾಂಶ ಇವತ್ತೇ ಇರಲ್ಲ. ಆದ್ರೆ ಘೋಷಿಸಲ್ಲ. ಘೋಷಕ್ಕೆ ಈಗ 15 ಜನನ ನಾವು ಕೋರ್ಟಿಂದ ತಂದಿರೋದ್ರಿಂದ ಅವ್ರಿಗೆ ಘೋಷಕ್ಕೆ ಬರಲ್ಲ. ಯಾವ ಉದ್ದೇಶಕ್ಕೆ ಅಂದ್ರೆ ಆ 15 ಜನ ಕೋರ್ಟಿಂದ ಬಂದ್ರೆ ಅವರು ಸ್ಟಿಲ್ ಯಾವತ್ತು ಅವರು ರಿಸಲ್ಟ್ ಅನೌನ್ಸ್ ಮಾಡಿ ಅಂತಾರೆ, ಆ ಇದಕ್ಕೆ ಇದು ಫುಲ್ ಟೀಮ್ ಆಗ್ತದೆ, ರಿಸಲ್ಟ್ ಅನೌನ್ಸ್ ಮಾಡ್ತಾರೆ. ಆದ್ರೆ ಸದ್ಯಕ್ಕೆ ನಮಗೆ ರಿಸಲ್ಟ್ ಈಗ 6 ಗಂಟೆಗೆ ನಮ್ಮ ಮುಂದೆನೆ ಇದು ಮತ ಎಣಿಕೆ ಆಗೋದ್ರಿಂದ ಖಂಡಿತ ನಮಗೆ ಇವತ್ತು ಗೊತ್ತಾಗ ಯಾರು ಗೆಲ್ತಾರೆ ಅನ್ನೋದು ಗೊತ್ತಾಗುತ್ತೆ.
ನಮ್ಮ ಹೆಸರು?
ಎಂ.ಎನ್. ಸತ್ಯರಾಜ ಅರಸ್ ಅಂತ. ನಾನು 37 ವರ್ಷ ಸರ್ವಿಸ್ ಆಗಿದೆ. ನಾನು ಈ ಜುಲೈ 24ಕ್ಕೆ ನಾನು ವಯೋನಿವೃತ್ತಿ ಹೊಂದ್ತಾ ಇದ್ದೀನಿ ಸರ್. ಅದರಿಂದ ನಾನು ಹೊಸ ಟೀಮ್ನ ಕಟ್ಟಿದ್ದೀನಿ ಸರ್. ದಯವಿಟ್ಟು ಆಶೀರ್ವಾದ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ.
ಟೈಮಿಂಗ್ಸ್ ಹೇಗೆ ಸರ್? ಟೈಮಿಂಗ್ಸ್ ಹೇಗೆ?
ಟೈಮಿಂಗ್ 9 ಗಂಟೆಯಿಂದ 4 ಗಂಟೆ ತನಕ ಚುನಾವಣೆ ನಡೆಯುತ್ತೆ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 shreegari. shreegari ನಿಮ್ಮ ಮನದಾಳದ ಗರಿ.